ಸೆಪ್ಟೆಂಬರ್ವರೆಗೆ ಪಬ್ಲಿಷ್ ಆದ ಇಂಗ್ಲಿಷ್ಗೆ ಅನುವಾದಿತ ಕೃತಿ ಇರಬೇಕು ಮತ್ತು ಇಂಗ್ಲೆಂಡ್ ಹಾಗೂ ಐರ್ಲೆಂಡ್ನಲ್ಲಿ ಅದು ಪಬ್ಲಿಷ್ ಆಗಿರಬೇಕು ಅನ್ನೋದು ಒಂದು ನಿಬಂಧನೆ. ಹೀಗಾದಾಗ ನನ್ನ ಒಂದು ದಿನ ನನ್ನ ಆಫೀಸ್ನಲ್ಲಿ ಎಂದಿನಂತೆ ನಮ್ಮ ಚಿಕ್ಕೂರು, ನಿಮ್ಮ ಚಿಕ್ಕ ಕೆಲಸ, ಚಿಕ್ಕದಾದಂಥ ಪರಿಸರ, ಚಿಕ್ಕ ವಲಯ, ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿ ಇದ್ದಂಥ ಜನ. ಒಂದು ಸಂಜೆ ಎಂಟು ಗಂಟೆ ಅಷ್ಟೊತ್ತಿಗೆ ಫೋನ್ ಬಂತು ನಮ್ಮ ಪಬ್ಲಿಷರ್ದು, ನನ್ನ ಏಜೆಂಟ್ದು. ಅವ್ರು ಹೇಳ್ತಾ ಇದ್ರು, ನೀವು ಲಾಂಗ್ ಲಿಸ್ಟ್ ಆಗಿದ್ದೀರಿ. ನಾನು ಆಯ್ತಾಯ್ತು, thank you very much ಅಂದೆ. ನನಗೆ ಲಾಂಗ್ ಲಿಸ್ಟ್ ಏನು ಅಂದರೆ ನಿಜಕ್ಕೂ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಹೊರದೇಶಗಳಲ್ಲಿರುವ ನನ್ನ ಮಕ್ಕಳು ಫೋನ್ ಮಾಡ್ಲಿಕ್ಕೆ ಶುರು ಮಾಡಿದರು. ನನ್ನ ಮಗ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ದ, ನೀವು ಲಾಂಗ್ ಲಿಸ್ಟ್ ಆಗಿದ್ದೀರಿ ಬುಕ್ಕರ್ಗೆ ಅಂತ. ಹೌದಾ, ಏನು ಹಂಗಂದ್ರೆ ಅಂತ ಕೇಳಿದೆ. ಅವರು ಎಕ್ಸ್ಪ್ಲೈನ್ ಮಾಡಿದ್ರು, ಬುಕ್ಕರ್ ಲಾಂಗ್ ಲಿಸ್ಟ್ ಅಂದರೆ ಹಿಂಗೆ ಹಿಂಗೆ ಹಿಂಗೆ. ಹೌದಾ ಅಂತ ಸುಮ್ಮನಿದ್ನಾ. ಆ ರಾತ್ರಿ ಕಳೆದು ಬೆಳಗಾಯಿತು. ನಾನು ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಕೋರ್ಟ್ಗೆ ಹೋಗಬೇಕು ಅಂತ ನಾನು ರೆಡಿ ಆಗ್ತಿರ್ಬೇಕಾದ್ರೆ ಎಷ್ಟು ಜನ ಪತ್ರಕರ್ತರು ಬಂದರು ಅಂದರೆ ಇಡೀ ನಮ್ಮ ಹಾಲ್ನಲ್ಲಿ ಪೂರ್ತ ಕ್ಯಾಮ್ರಾಗಳನ್ನ ನಿಲ್ಲಿಸ್ಬಿಟ್ರು. ಅಷ್ಟು ಜನ ಬಂದರು. ನನಗೆ ಯಾಕೆ ಇವ್ರು ಹಿಂಗೆ ಆಡ್ತಾ ಇದ್ದಾರೆ ಅಂತ ಒಂದು, ಆಮೇಲೆ ಆಯಿತು ಏನೋ ಕೇಳ್ತಾ ಇದ್ದಾರೆ ಅಂದರೆ ನನಗೆ ಗೊತ್ತಿಲ್ಲ ಅವ್ರಿಗೆ ಒಂದು ಸಮಾಧಾನಕರವಾಗಿ ಉತ್ತರ ಕೊಡಲಿಕ್ಕೆ. ಆಮೇಲೆ ನಾನು ತಿಳ್ಕೊಂಡು ತಿಳ್ಕೊಂಡು ವಿಷಯವನ್ನು ಅವ್ರಿಗೆ ತಿಳಿಸ್ದಂಗೆ ಫೆಬ್ರವರಿಯಲ್ಲಿ ಆರಂಭವಾದಂಥ ಈ ಒಂದು ಪತ್ರಕರ್ತರ ಕುತೂಹಲ ಇವತ್ತಿನವರೆಗೂ ತಣದಿಲ್ಲ, ಇವತ್ತು ಕೂಡ ನೀವು ನೋಡ್ತಾ ಇದ್ದೀರಿ. ಮತ್ತು ಇದರ ಬಗ್ಗೆ ನನಗೆ ಬೇಸರಗಳೇನಿಲ್ಲ, ನನಗೆ ಅಭಿಮಾನ ಅನಿಸುತ್ತೆ. ಇಲ್ಲೇ ಅಲ್ಲ, ಲಂಡನ್ನಲ್ಲಿ ಕೂಡ ಅದು ಈವೆಂಟ್, ಬುಕ್ಕರ್ ಇವೆಂಟ್ ನಡೆದ ಮಾ ಅವತ್ತು ರಾತ್ರಿನೇ ನಮಗೆ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಅಲ್ಲಿಂದ ಮರಳಿ ಬರಬೇಕಾದ್ರೆ. ಬಂದು ಹೇಗೆ ಮಲಗಿದ್ನೋ ಬೆಳಗ್ಗೆ ಏಳು ಗಂಟೆಗೇನೆ ಪಬ್ಲಿಷರ್ ಬಂದು ನಮ್ಮನ್ನು ಎಬ್ಬಿಸ್ಕೊಂಡು ಬಿ ಬಿ ಸಿ ಕರ್ಕೊಂಡು ಹೋಗ್ಬಿಟ್ರು. ಬಿ ಬಿ ಸಿಯಿಂದ ಹಿಡಿದು ಮಾಧ್ಯಮ ಕೇಂದ್ರಕ್ಕೆ ಕರ್ಕೊಂಡೋಗಿ ಎಲ್ಲ ಮೇಜರ್ ಪತ್ರಕರ್ತರು, ಆಡಿಯೋ, ವಿಡಿಯೋ ಅಥವಾ ಇದು ನ್ಯೂಸ್ ಗೆ ಸಂಬಂಧಪಟ್ಟಂಥ ಎಲ್ಲ ಪತ್ರಕರ್ತರು ಅಲ್ಲೇ ಬಂದರು. ಸುಮಾರು ಹತ್ತು ಇಂಟರ್ವ್ಯೂಗಳನ್ನು ಕೊಟ್ಟಿದ್ದೀನಿ ಅಲ್ಲಿ. ಆಮೇಲೆ ಅಲ್ಲಿ ಹೇಗಾಗ್ತಾ ಬಂತು ಅಂದರೆ ನನಗೆ ಬರೀ ಸುಸ್ತಾಗ ತೊಡಗ್ತು, ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಸುಸ್ತು ಯಾಕೆ ಸುಸ್ತಾಯಿತು ಅಂದರೆ ಊಟನೇ ಮಾಡಿಲ್ಲ, ತಿಂಡಿನೂ ಮಾಡಿಲ್ಲ. ಆಮೇಲೆ ನನ್ನ ಮಕ್ಕಳು ಜೊತೆಲಿದ್ರು, ಸಮೀನಾ ನನ್ನ ಜೊತೆ ಇದ್ದಾಳೆ, ಅವಳು ಒಂಥರ ತಾಯಿ ಹಂಗೆ. ಮೂರು ಜನ ಹೆಣ್ಮಕ್ಳು ನನಗೆ. ನಾನು ಲಂಡನ್ಗೆ ಹೋಗಬೇಕು ಅಂತ ಹೇಳಿದರೆ ಇಡೀ ಒಂದು ರಾತ್ರಿ ನಿದ್ರೆ ಇಲ್ಲದೆ ಕಳೆದೆ. ಲಂಡನ್ಗೆ ಹೆಂಗೆ ಹೋಗೋದು, ಅಲ್ಲಿ ನಾನು ಏನು ಮಾಡೋದು, ಊಟಕ್ಕೆ ಏನು ಮಾಡೋದು, ಎಲ್ಲಿ ಸುತ್ತಾಡೋದು, ಬರೀ ಇದೇ ಚಿಂತೆಗಳು. ನೋಡಿದರೆ ನನಗೆ ಗೊತ್ತಿಲ್ದಂಗೆ ಅವಳು ಅವಳ ಜಾಗದಲ್ಲಿ ಟಿಕೆಟ್ ಬುಕ್ ಮಾಡಿಸ್ದಾಳೆ, ಅವಳು ಅವಳು ಎಲ್ಲ ಅವ್ರವ್ರ ಸಂಸಾರಗಳ ಸಮೇತ ಬುಕ್ ಮಾಡಿಸ್ಬಿಟ್ಟು ಮಗನಿಗೆ ಮಾತ್ರ ಇದು ಪಾಸ್ಪೋರ್ಟ್ ಇಶ್ಯೂ ಆಯಿತು, ಅದಕ್ಕೆ ಅವ್ನು ಬರಲಿಲ್ಲ. ಬಾಕಿ ಮೂರು ಜನ ಹೆಣ್ಮಕ್ಳು ಹಳೆಯಂದ್ರ ಜೊತೆ ಮೊಮ್ಮಕ್ಕಳ ಜೊತೆ ಸೀದಾ ನನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಕೈ ಹಿಡ್ಕೊಂಡು ಲಂಡನಿಗೆ ಕರ್ಕೊಂಡೋದ್ರು. ಅವ್ರ ಕೆಲಸಗಳನ್ನ ಹಂಚ್ಕೊಂಡ್ರು. ಸಬೀನಾ ನನ್ನ ತಾಯಿ ಹಂಗೆ ನನಗೆ ಊಟ ಉಪಚಾರ ಮಾಡೋದು, ನನ್ನ ಬಟ್ಟೆ ಒದಗಿಸೋದು ಎಲ್ಲ. ಆಯಿಷಾ ಇದ್ದವಳು ಅವಳು ಪಿ ಆರ್ ಎಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲ ಅವಳು ನೋಡುವಂಥದ್ದು. ಲುಬ್ನಾ ನನ್ನ ಜೊತೆ ಎಲ್ಲ ಇಂಟರ್ವ್ಯೂಗಳಿಗೆ ಬರುವಂಥದ್ದು. ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಅವರು ಒದಗಿಸ್ಕೊಂಡ್ರ. ಆ ಮಾಧ್ಯಮ ಸಂಸ್ಥೆಯಲ್ಲಿ ನಾನು ನನಗೆ ಸುಸ್ತಾಗ್ತಿದ್ದ ಹಾಗೇನೆ ಲುಬ್ನಾ ಬೇಗ ಒಂದಿಷ್ಟು ಊಟ ತಂದ್ಕೊಟ್ಲು. ಆಮೇಲೆ ಕಣ್ಣು ಎಳಿಲಿಕ್ಕೆ ಶುರು ಆಯಿತು. ಮಾಧ್ಯಮ ಸಂಸ್ಥೆಯವರು ಅಲ್ಲೇ ಹಾಸಿಗೆ ಒದಗಿಸ್ಕೊಟ್ಬಿಟ್ರು, ನೀವು ಮಲಕ್ಕಂಡು ಮ ಸ್ವಲ್ಪ ನಿದ್ರೆ ಮಾಡಿ, ಎಷ್ಟು ಬೇಕೋ ಅಷ್ಟು ರೆಸ್ಟ್ ತಗೊಳ್ಳಿ, ನಾವು ಕಾಯ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಒದಗಿಸ್ಕೊಟ್ರು. ಅಲ್ಲೇ ಮಲಗಿ ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ನಾನು ಆಮೇಲೆ ಮತ್ತಷ್ಟು ಫ್ರೆಶ್ ಆದ ತಕ್ಷಣ ಟೀ ಹಿಡ್ಕೊಂಡು ಬಂದರು. ಟೀ ಕುಡ್ದು ಆಮೇಲೆ ಮತ್ತೆ ರಾತ್ರಿ ಎಂಟರವರೆಗೂ ಕೂಡ ಅದು ನಡೀತು. ಇದು ಇಂಟರ್ವ್ಯೂಗಳು ನಡೆದ್ವು. ನನಗೆ ಪತ್ರಕರ್ತರ ಈ ಕುತೂಹಲದ ಬಗ್ಗೆ ನನಗೆ ಸ್ವಲ್ಪ ಅನಾರೋಗ್ಯ ಆದರೂ ಕೂಡ ನನಗೆ ಬೇಸರ ಆಗಲಿಲ್ಲ. ಯಾಕೆಂದರೆ ಇದು ಒಂದು ಬದುಕಿನಲ್ಲಿ ಒಂದು ಇಂಟ್ರ್ಯಾಕ್ಟ್ ಮಾಡಲಿಕ್ಕೆ ಸಿಗ್ತಕ್ಕಂಥ ಭಾಳ ಒಂದು ಒಳ್ಳೆಯ ಸಂದರ್ಭ. ಮತ್ತು ಬಿ ಬಿ ಸಿಯಲ್ಲಿ ನಾನು ಹೋದಾಗ ಇಂಟರ್ವ್ಯೂನ ಸಂದರ್ಭದಲ್ಲಿ, ಮತ್ತು ಸಿ ಎನ್ ಎನ್ ಭಾಳ ಮುಖ್ಯವಾಗಿ ಸಿ ಎನ್ ಎನ್ಗೆ ಹೋದಂಥ ಸಂದರ್ಭದಲ್ಲಿ ಆಕೆ ಆ್ಯಂಕರ್ ಹೇಳ್ತಾ ಇದ್ಲು, ಇದು ಯಾವ ಭಾಷೆ ನಾನು ಕೇಳೇ ಇಲ್ಲ, ಕ್ಯಾನಡ ಅಂತ. ನಾನು ಕ್ಯಾನಡ ಅಲ್ಲ ಅದು, ನಾನು ಹೇಳ್ತೀನಿ ನಿನ್ನ ಹತ್ರ ಹೇಳು ಅಂತ ಹೇಳ್ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ಅವಳಿಗೆ ಕನ್ನಡವನ್ನು ಕಲಿಸಿ ಬಂದಂಥ ಒಂದು ಸಂದರ್ಭ. ನಾವು ಹೀಗಿರ್ಬೇಕಾದ್ರೆ ಅಂತಹ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನನ್ನ ಮೊಬೈಲು ಹಗಲು ರಾತ್ರಿ ರಿಂಗ್ ಆಗ್ತಾನೆ ಇತ್ತು. ಅದಕ್ಕೆ ಸಮೀನಾ ಫೋನ್ ಎತ್ಕೊಂಡು ಹೋಗ್ಬಿಟ್ಲು, ನೀವು ಮಲಗಿ ಪರವಾಗಿಲ್ಲ ನಾವು ಅಟೆಂಡ್ ಮಾಡ್ತೀವಿ ಅಂತ. ಆಮೇಲೆ ಇವತ್ತು ಕಾರ್ನಲ್ಲಿ ನನಗೆ ಆಯಿಷಾ ಖಾನಮ್ ಮತ್ತು ಶ್ರೀಜಾ ಎತ್ತಾಕೊಂಡು ಬಂದರು. ಹಾಗೆ ಬರ್ತಿರ್ಬೇಕಾದ್ರೆ ಸಮೀನಾ ಕೇಳ್ತಾ ಇದ್ಲು, ನನ್ನ ಹಿಟ್ ಲಿಸ್ಟ್ನಲ್ಲಿ ಇಬ್ಬರಿದ್ದಾರೆ, ಒಬ್ರು ಶಿವಾನಂದ, ಇನ್ನೊಬ್ರು ಅಭಿರುಚಿ ಗಣೇಶ್. ಅದಕ್ಕೆ ನಾನು ಅವ್ರದ್ದು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂದ ತಕ್ಷಣ ಇವರಿಬ್ಬರಿಗೆ ಬಲ ಬಂದ್ಬಿಡ್ತು. ಒಂದು ಕೆಲಸ ಮಾಡು, ನಾವು ಹೋದ ತಕ್ಷಣ ನಿನ್ನನ್ನು ಶಿವಾನಂದನಿಗೆ ತಲ್ ಪರಿಚಯ ಮಾಡಿಸ್ತೀವಿ, ನೀನು ಏನು ಬೇಕಿದ್ರು ಮಾಡ್ಬೋದು ಅವ್ರನ್ನ, ನಾವು ನಿನ್ನ ಜೊತೆಗಿರ್ತೀವಿ ಅಂತ ಹುರಿದುಂಬಿಸ್ಕೊಂಡು ಬಂದರು ಸದ್ಯ. ಏಕೆಂದರೆ ಶಿವಾನಂದ ನನ್ನನ್ನು ಎಷ್ಟು ಅವ್ರು ಸಂಪರ್ಕ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಏನೇ ಮೂಮೆಂಟ್ ಯಾವ ಗಳಿಗೆಯಲ್ಲಿ ಹಗಲು ಅವ್ರಿಗೆ ಅದೇನಂತ ಅಪಾರ ಖುಷಿಯಾಗಿತ್ತು, ಅದೇನು ಸಂಭ್ರಮ ಪಡ್ತಾ ಇದ್ರು, ಅದೆಷ್ಟು ಅವ್ರನ್ನ ನನ್ನನ್ನು ಸಂಪರ್ಕ ಮಾಡ್ತಾ ಇದ್ರು, ಮತ್ತೆ ಬಿಡ್ದಂಗೆ ನನ್ನನ್ನು ಹಿಡ್ದಾಕೆ ಕರ್ಕೊಂಡು ಈ ಸಭೆಯಲ್ಲಿ ನಿಮ್ಮ ಎದುರಿಗೆ ಕೂರಿಸಿದ್ದಾರೆ. ನಿಜವಾಗಿಯೂ ನಾನು ಅವ್ರಿಗೆ ಚಿರಋಣಿಯಾಗಿದ್ದೀನಿ ನಾನು.
ಇನ್ನೂ ಒಂದು ಘಟನೆ ನಡೀತು. ಇಲ್ಲಿನ ನಾವುಗಳು ಲಂಡನ್ಗೆ ಹೋದ್ವಿ. ನನ್ನ ಮಕ್ಕಳು ಭಾಳ ವಿಶೇಷ ಕೇರ್ ತಗೊಂಡು ಹನ್ನೆರಡು ಗಂಟೆಗಳ ಕಾಲ ನಾನು ಕೂತಲ್ಲಿ ಕೂತ್ರೆ ಸ್ವಲ್ಪ ಹೃದಯದ ಸಮಸ್ಯೆ ಇರೋದ್ರಿಂದ ತೊಂದರೆ ಆಗ್ಬೋದು ಅಂತ ಸ್ವಲ್ಪ ಟ್ರಾನ್ಸಿಟ್ ಜರ್ನಿ ಮಾಡಿಸಿದ್ರು. ಬಾಂಬೆ ಮೊನ್ನ ನನ್ನನ್ನು ಬಾಂಬೆ ಕರ್ಸ್ಕೊಂಡು ಬಾಂಬೆಯಿಂದ ದೋಹಾ, ದೋಹಾದಿಂದ ಲಂಡನ್ ಅಂತ ಹೇಳ್ಬಿಟ್ಟು ಈ ಒಂದು ಅವಸ್ಥೆಯಲ್ಲಿ ಬಹಳ ಕೇರ್ ತಗೊಂಡಿದ್ದು ಏನಾಯ್ತು ಅಂದರೆ ನನ್ನ ಸೂಟ್ ಕೇಸ್ ಕಳೆದೋಯ್ತು. ನನ್ನ ಸೂಟ್ ಕೇಸ್ ಕಳೆದೋದ್ರೆ ರಾ ಎರಡು ಮೂರು ಗಂಟೆಗಳ ಕಾಲಕ್ಕಾದರೂ ಸೂಟ್ ಕೇಸ್ ಸಿಗಲಿಲ್ಲ. ಸರಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಯಿತು. ಅವರು ಏನೇನಿತ್ತು ಏನೋ ಬರೀ ಎನ್ಕ್ವೈರಿಲೇ ಕಳೆದಿತ್ತು. ಸುಸ್ತಾಗಿ ಮನೆಗೆ ಬಂದ್ವಿ. ಅಲ್ಲಿ ನನ್ನ ಕುಟುಂಬ ಎಲ್ಲ ಇದ್ದಿದ್ದರಿಂದ ನನಗೆ ಹೋಟೆಲ್ನಲ್ಲಿ ರೂಮ್ ಮಾಡಿದ್ರು ಕೂಡ, ಏರ್ ಬಿ ಎನ್ ಬಿಯ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ರು. ಅಲ್ಲಿ ಎಲ್ಲ ಒಟ್ಟಿಗೆ ಇದ್ವಿ. ಆ ಸಂದರ್ಭದಲ್ಲಿ ಮಾರನೇ ದಿನನೇ ನನಗೆ ಬಟ್ಟೆಗಳಿಲ್ಲ, ಬಟ್ಟೆಗಿಂತ ಹೆಚ್ಚಾಗಿ ಔಷಧ ಇಲ್ಲ ನನಗೆ. ನನಗೆ ಬೈಪಾಸ್ ಸರ್ಜರಿ ಆಗಿರೋದ್ರಿಂದ ಬ್ಲಡ್ ಥಿನ್ನರ್ಸ್ ತಗೋಬೇಕಾದಂಥದ್ದು ಭಾಳ ಅಗತ್ಯ. ಎರಡು ದಿನಗಳ ಕಾಲ ನನಗೆ ಮೆಡಿಸಿನ್ ಇಲ್ಲ. ಅಲ್ಲಿ ಮಾತ್ರ ಒಬ್ಬ ಡಾಕ್ಟರ್ ಅಪಾಯಿಂಟ್ಮೆಂಟ್ ಸಿಕ್ ಬೇಕಾದರೆ ಆರು ತಿಂಗಳ ಕಾಲ ಬೇಕು, ಯಾರೂ ಸಿಗಂಗಿಲ್ಲ. ಬುಕ್ಕರ್ ಕಮಿಟಿಯ ಅಧ್ಯಕ್ಷೆ ನನಗೆ ಮೆಡಿಸಿನ್ ಕೊಡಿಸ್ಲಿಕ್ಕೆ ಹರಸಾಹಸ ಪಟ್ಟರು, ಹಾನ ಅಂತ ಹೇಳ್ಬಿಟ್ಟು ಆಕೆ. ಆದರೂ ಕೂಡ ನನಗೆ ಮೆಡಿಸಿನ್ ಸಿಗಲಿಲ್ಲ. ಕೊನೆಗೆ ಯಾರೋ ಬೆಂಗಳೂರಿನಿಂದ ಬರ್ತಾ ಇದ್ದಂಥ ಪುಣ್ಯಾತ್ಮರು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಾಗ ನನ್ನ ತಮ್ಮನ ಮಗಳ ಸಹೋದ್ಯೋಗಿಗಳು ಯಾರು ಅಂತ ಹೇಳ್ಬಿಟ್ಟು ಅವರು ಮೆಡಿಸಿನ್ ತಂದು ಏರ್ಪೋರ್ಟಿಗೆ ಕೊಟ್ಟು ಏರ್ಪೋರ್ಟಲ್ಲಿ ನನ್ನ ಮಗಳು ಅಳಿಯ ಹೋಗಿ ತಗೊಂಡು ಬಂದರು. ಅದು ಹೋಗಲಿ ಅಂದರೆ ತೊಡೋದಕ್ಕೆ ಬಟ್ಟೆ ಇಲ್ಲ. ಬಟ್ಟೆ ತಗೊಳ್ಳೋಣ ಅಂತ ಹೋದರೆ ಎಲ್ಲ ವೆಸ್ಟರ್ನ್ ಕ್ಲಾತೆ, ಎಲ್ಲ ವೆಸ್ಟರ್ನ್ ಕ್ಲಾಸ್ ಬಟ್ಟೆಗಳನ್ನ ತೊಟ್ಕೊಂಡು ನಾನು ಪ್ಯಾಂಟ್ ಹಾಕ್ಕೊಂಡು, ಶರ್ಟ್ ಹಾಕ್ಕೊಂಡು, ಕೋಟ್ ತಟ್ಕೊಂಡು ಎಲ್ಲ ಸಭೆಗಳಲ್ಲಿ ಎಲ್ಲ ಈವೆಂಟ್ಗಳಲ್ಲಿ ಭಾಗವಹಿಸಿದ್ದಾಯಿತು. ಆಮೇಲೆ ನಾನು ಅಲ್ಲಿ ಹೋಗ್ಬೇಕಾದ್ರೆ ತುಂಬ ತುಂಬ ನನಗೆ ಇಷ್ಟವಾದಂಥ ಮೈಸೂರು ಸಿಲ್ಕ್ ಸೀರೆಗಳನ್ನ ತಗೊಂಡಿದ್ದೆ ಈವೆಂಟ್ನಲ್ಲಿ ಉಡಬೇಕು ಅಂತ. ಸೂಟ್ ಕೇಸೇ ಕಳೆದೋದ್ಮೇಲೆ ನಾನೇನು ಉಡುವಂಥದ್ದು? ಕೊನೆಗೆ ಏನು ಪ್ರಯತ್ನ ಪಟ್ವಿ ಅಂದರೆ ಎರಡು ದಾವಣಿಗಳು ಸಿಕ್ಕಿದ್ರೆ ಅದು ತಗೊಂಡು ಮಧ್ಯದಲ್ಲಿ ಹೊಲ್ಕೊಂಡು ಶರ್ಟ್ನ ಹಾಕ್ಕೊಂಡು ಶರ್ಟ್ ಮೇಲೆ ಅದು ಸೀರೆ ಥರ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಿ ಹೋದರೆ ಅದು ಕೂಡ ಸಿಗಲಿಲ್ಲ. ಕೊನೆಗೆ ನನ್ನ ಮಗಳಿಗೆ, ಬಹರೇನ್ನ ಒಬ್ಬ ಮಗಳಿಗೆ ವೀಸಾ ತಡವಾಗಿ ಕೊನೆ ಗಳಿಗೆಲ್ಲ ಅವ್ರು ಬರಬೇಕಾದ್ರೆ ಮನೇಲಿ ಸಿಕ್ಕಿದ್ದ ಎರಡು ಸೀರೆಗಳನ್ನ ಎತ್ಕೊಂಡು ಬಂದು. ಅದಕ್ಕೆ ನಾನು ಇನ್ನೂ ಒಂದು ಆಲೋಚನೆ ಮಾಡಿದ್ದೀನಿ. ಏನು ಅಂದರೆ, ಈಗ ಮೈಸೂರು ಸಿಲ್ಕ್ ಸೀರೆಗಳನ್ನ ಉಡದೆ ನಾನು ಯಾವುದೋ ಬೇರೆ ಸೀರೆ ಉಟ್ಟು ಆ ಒಂದು ಆ ಪ್ರೈಸನ್ನು ತಗೊಂಡಲ್ಲ, ಬುಕ್ಕರ್ ಪ್ರೈಸು, ಅದಕ್ಕೆ ಆ ಸೀರೆಗಳನ್ನ ಸದ್ಬಳಕೆ ಮಾಡ್ಕೊಂಡು ಇನ್ನೊಂದು ಸರಿ ಹೋಗಿ ಇನ್ನೊಂದು ಸರಿ ಬುಕ್ಕರ್ ಪ್ರೈಸ್ ತಗೊಳ್ಳೋಣ ಅಂತ.
ಸೊ ಹೀಗಾದ್ರೆ ನಾನು ಕೊನೆಗೆ ಬೇಜಾರಾಗಿ ಫೇಸ್ಬುಕ್ನಲ್ಲಿ ಬರ್ಕೊಂಡೆ ನನ್ನ ಕಷ್ಟನ, ಇಷ್ಟೆಲ್ಲ ನನ್ನ ಕನ್ನಡಿಗರಿದಾರಲ್ಲ ಅವರಿಗೆ ನನ್ನ ಸೂಟ್ ಕೇಸ್ ಕಳೆದೋಯ್ತು ಅಂತ ಹೇಳಿದ್ರೆ ಒಬ್ಬರಾದ್ರೂ ನನ್ನ ಬಗ್ಗೆ ಅನುಕಂಪ ತೋರಿಸ್ತಾರ? ಒಬ್ರು ಇಲ್ಲ. ಹೋದ್ರೆ ಹೋಗ್ಲಿ ಬಿಡಿ ಮೇಡಮ್, ಕಳೆದ್ರೆ ಕಳೆದ್ರೆ ಹೋಗ್ಲಿ, ಏನು ಚಿಂತೆ ಮಾಡಬೇಡಿ, ಬುಕ್ಕರ್ ಮತ್ತೆ ಎತ್ಕೊಂಡು ಬನ್ನಿ ಅಂತ ಆದೇಶ ಕೊಟ್ಟರು. ಹೀಗೆ ಈ ಎಲ್ಲ ಚಾಲೆಂಜಸ್ ನಡುವೆ, ಈ ಎಲ್ಲ ತಮಾಷೆಗಳ ನಡುವೆ ನಾನು ಏನು ಅನ್ಕೊಂಡೆ ಅಂತ ಹೇಳಿದ್ರೆ, ಏನು ಆಫ್ಟರ್ ಆಲ್ ನನಗೆ ಶಾರ್ಟ್ ಲಿಸ್ಟ್ ಆಗಿದೆಯಲ್ಲ, ಅದೇನು ಭಾಳ ಚಿಕ್ಕದಾ, ದೊಡ್ಡದೇ ಅಲ್ವಾ ಶಾರ್ಟ್ ಲಿಸ್ಟ್ ಆದರೆ. ಇನ್ನು ನಾನು ಯಾತಕ್ಕೆ ಭಾಳ ಪ್ರಯತ್ನ ಪಡಬೇಕು, ಇನ್ನು ಬುಕ್ಕರ್ ಬರಲೇಬೇಕು ಅಂತ ಹಠ ಯಾಕೆ, ಆರಾಮಾಗಿ ಚೆನ್ನಾಗಿ ಇದ್ಕೊಂಡು ಅದೇನೇ ನಡೆಯುತ್ತೆ ಅದು ನೋಡಿಕೊಂಡು ಸ್ವಲ್ಪ ನೋಟ್ ಮಾಡಿಕೊಂಡು ಲೇಖನ ಗೇಖನ ಬರೆದು ಆರಾಮಾಗಿರೋಣ ಅಂತ ಹೋದೆ. ಆಮೇಲೆ ಅಲ್ಲೂ ನೋಡ್ತೀನಿ, ಮೊದ್ ಮೊದಲು ಅದೇ ಇತ್ತು. ನಾವು ಸುಮಾರು ಒಂದು ವಾರ ಮುಂಚಿತವಾಗಿ ಹೋದ್ವಿ, ಒಂದೆರಡು ದಿನ ಹಾಗೆ ಇತ್ತು, ಸೂಟ್ ಕೇಸ್ ಕಳೀತು, ಮೆಡಿಸಿನ್ ಸಿಕ್ತು, ಅದೇನೇನೋ ಆಯಿತು. ಆಮೇಲೆ ನೋಡಿದರೆ ಎಲ್ಲರ ರಿಯಾಕ್ಷನ್ ನೋಡಿ ನೋಡಿ ಫೇಸ್ಬುಕ್ಕಲ್ಲಿ, ಇದರ ಸೋಷಿಯಲ್ ಮೀಡ್ಯಾದಲ್ಲಿ ನನ್ಗೆ ಗಾಬರಿ ಆಗಕ್ಕೆ ಶುರು ಆಯಿತು. ಓ, ಇನ್ನು ಮರ್ಯಾದೆ ಬರೋದಿಲ್ಲ, ಇನ್ನು ನಾನು ಕರ್ನಾಟಕಕ್ಕೆ ಹೋಗ್ಬೇಕಾದ್ರೆ ನನ್ನ ಕೈಯಲ್ಲಿ ಅದು ಹಿಡದೇ ಹೋಗಬೇಕು, ಇಲ್ಲದಿದ್ರೆ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆವಾಗ ಭಾಳ ಸೀರಿಯಸ್ ಆಗ್ಬಿಟ್ಟೆ. ಸೀರಿಯಸ್ ಆಗಿ ನಾನು ಮಾಡಿದ ಒಂದೇ ಒಂದು ಕೆಲಸ ಅಂತ ಹೇಳಿದ್ರೆ, ಕೂತ್ಕೊಂಡು ಇನ್ನು ಈವೆಂಟ್ಸ್ ನಡೀತಾ ಇತ್ತು ಮಧ್ಯ ಮೊದಲೇ ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಈವೆಂಟ್ಸ್, ಸೌತ್ ಬ್ಯಾಂಕ್ ಇವೆಂಟ್ ಆ ಥರದ್ದೆಲ್ಲ ನಡೆದು ಅಲ್ಲಿ ಒಂದು ಪುಟ ಕನ್ನಡದ್ದು ನಾನು ಓದೋದು, ಒಂದು ಪುಟ ಇಂಗ್ಲೀಷ್ದು ದೀಪಾ ಬಸ್ತಿ ಓದೋದು, ಎಲ್ಲ ಎಲ್ಲ ಆರು ಜೋಡಿಗಳು, ಎಲ್ಲ ಆರು ಜನ ಶಾರ್ಟ್ ಲಿಸ್ಟ್ ಆಗಿದ್ರಲ್ಲ ಅವರೆಲ್ಲರೂ ಕೂಡ ಆ ಥರ ಓದೋದು. ಅವರೆಲ್ಲ ಭಾಳನೇ ತತ್ಪರತೆಯಿಂದ ಇದ್ದರು, ಭಾಳ ಸೀರಿಯಸ್ ಆಗಿದ್ದರು ಅವ್ರುಗಳೆಲ್ಲ. ಆಮೇಲೆ ನನಗೆ ಒಂದು ಅಳುಕು ಯಾಕೆ ಉಂಟಾಯಿತು ಅಂದರೆ, ನನ್ನದು ಸಣ್ಣ ಕಥೆಗಳ ಸಂಕಲನ, ಅದುವರೆಗೂ ಸಣ್ಣ ಕಥೆಗಳ ಸಂಕಲನಕ್ಕೆ ಪ್ರೈಸ್ ಬಂದದ್ದೇ ಇಲ್ಲ, ಏನಿದ್ರು ಕಾದಂಬರಿಗೆ. ಹೀಗಾಗಿ ನನ್ನ ಸಣ್ಣ ಕಥೆಗಳಿಗೆ ಸಿಗದೇ ಇದ್ದರೆ ಏನು ಶಾರ್ಟ್ ಲಿಸ್ಟ್ ಆಗಿದೆಯಲ್ಲ ಅಂತ ಒಂಚೂರು ರಿಯಾಯಿತಿ ಕೊಟ್ಕೊಂಡೆ. ಆಮೇಲೆ ಇಲ್ಲ, ಇದು ರಿಯಾಯಿತಿ ಕೊಟ್ಟರೆ ಸರಿಯಾಗೋದಿಲ್ಲ, ಇದು ನನಗೆ ಮರ್ಯಾದೆ ಬರೋ ಕೆಲಸ ಅಲ್ಲ, ಅಷ್ಟೆಲ್ಲ ಜನರ ಪ್ರೀತಿ ಅಭಿಮಾನಕ್ಕೆ ನಾನು ಮುಖ ತೋರಿಸೋದು ಹೆಂಗೆ, ಇದು ತಪ್ಪಾಯಿತು ಇದು ಅನ್ನೋ ಅಂದ್ಕೊಂಡು ಸೀರಿಯಸ್ ಆಗಿ ನಾನು ಆ ಒಂದು ಈವೆಂಟ್ಗಳಲ್ಲಿ ಭಾಗವಹಿಸ್ಲಿಕ್ಕೆ ತೊಡಗಿದೆ. ಅದೇ ನನ್ನ ವೆಸ್ಟರ್ನ್ ಡ್ರೆಸ್ನಲ್ಲೇ ಏನೇನೋ ಮಾಡಿಕೊಂಡು ನಾನು ಭಾಳ ಗಂಭೀರವಾಗಿ ಭಾಗವಹಿಸಿದೆ. ಆಮೇಲೆ ನಾನು ಏನು ಮಾಡಿದೆ, ಆಯಿತು, ನಾನು ನನಗೆ ಖಚಿತ ಆಗೋದು ಹೇಗೆ, ನನಗೆ ಇದು ಬುಕ್ಕರ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಹೇಗೆ ಖಚಿತ ಆಗತ್ತೆ, ಅದಕ್ಕೆ ನಾನು ಒಂದು ಸ್ವಲ್ಪ ಮಾನಸಿಕವಾಗಿ ಸನ್ನದ್ಧಳಾಗಬೇಕು ಅಂತ ಹೇಳ್ಬಿಟ್ಟು ಅದೊಂದು ದಿನ ಮಕ್ಕಳೆಲ್ಲ ಸ್ವಲ್ಪ ಹೊರಗಡೆ ಹೋದರು, ಎಲ್ಲೋ ನೋಡ್ಕೊಂಡು ಬರ್ತೀವಿ, ಟವರ್ ಬ್ರಿಡ್ಜ್ ಏನೋ ನೋಡ್ಕೊಂಡು ಬರ್ತೀವಿ ಅಂತ ಹೋದರು. ನಾನು ಮನೇಲೇ ಇರ್ತೀನಿ, ನೀವು ಹೋಗಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ನಾನು ಫೈನಲ್ ಬುಕ್ಕರ್ ಇವೆಂಟ್ ನಡೆಯೋದಕ್ಕೆ ಮೂರ್ನಾಲ್ಕು ದಿನ ಮುಂಚೆನೆ ನಾನು ಅಕ್ಸೆಪ್ಟೆನ್ಸ್ ಸ್ಪೀಚ್ ರೆಡಿ ಮಾಡಿಬಿಟ್ಟೆ. ನನಗೆ ಅದರ ಕಲ್ಪನೆ ಬೇರೆ ಏನಿತ್ತು ಅಂದರೆ, ನನಗೆ ಬಹುಮಾನ ಬಂದೇ ಬಂತು, ನಾನು ಅದೇನೋ ಮಕ್ಳಿಗೆ ಹೊಡ್ಕೊಂಡು ಹಿಡ್ಕೊಂಡು ನಿನ್ ನಿಂತಂಗೆ ನಿಂತಿದಾರಪ್ಪ, ನಿಂತಿದ್ದಾಳೋ ನಿಂತಿದ್ದಾನೋ ಗೊತ್ತಿಲ್ಲ, ಆ ಮಕ್ರಿ ಹೊಡ್ಕೊಂಡು ನಿಂತಂಥ ಪ್ರತಿಭೆನ ನಾನು ಹಿಡ್ದಿದ್ದೀನಿ. ಆಮೇಲೆ ಒಳ್ಳೆ ಚಂದದ ಸೀರೆ ಉಟ್ಟಿದ್ದೀನಿ, ಅಕ್ಸೆಪ್ಟೆನ್ಸ್ ಸ್ಪೀಚನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಪ್ರಾಕ್ಟೀಸ್ ಮಾಡ್ಕೊಳ್ಳೋತೊಡಗಿದೆ. ಚ ಆದರೂ ಹಾಗೆ ಆ ಥರ ಮಾಡಿಕೊಂಡು ನಾನು ಅವತ್ತಿನಿಂದ ನಿರಂತರವಾಗಿ ನಾನು ವಿಜಯಾದೆ ವಿಜಯಾದ ಭಾಷಣನ ನಾನು ಹೇಳುವಂತ ನನ್ನ ಮಕ್ಕಳಿಗೂ ತೋರಿಸ್ತಿಲ್ಲ, ಹಾಗೆ ಮುಚ್ಚಿಟ್ಕೊಂಡೆ, ಅದನ್ನು ಮೊಬೈಲ್ನಲ್ಲೇ ಇಟ್ಕೊಂಡೆ. ಆಮೇಲೆ ಆದರೆ ನಾನು ಮಾನಸಿಕವಾಗಿ ಸಿದ್ಧವಾಗಿ ತೊಡಗಿದೆ, ನನಗೆ ಅದು ಸಿಗಲೇಬೇಕು ಬುಕ್ಕರ್ ಅಂತ ನಾನು ಅಲ್ಲಿಗೆ ಹೋದ್ಮೇಲೆ ತೀರ್ಮಾನ ಮಾಡಿದ್ದು. ಅದು ಎರಡು ಮೂರು ದಿನ ಸುಮ್ಮನೆ ಆಟ ಆಡ್ಕೊಂಡು ಕಳ್ಕೊಂಡು ಆಮೇಲೆ ನಾನು ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ, ಅದೇನು ಗೊತ್ತಿಲ್ಲ ನಮಗೆ, ಅದೇನೋ ಹೇಳ್ತಾರೆ ಒಂದು ಬ್ರಹ್ಮಾಂಡನೇ ತೀರಾ ಒಂದು ನಿಶ್ಚಯ ತಗೊಂಡ್ರೆ ಒಂದು ಬ್ರಹ್ಮಾಂಡನೇ ಸಹಾಯ ಮಾಡತ್ತೆ ಅಂತ. ಕೊನೆಗೆ ನಮ್ಮ ಏಜೆಂಟ್ ಕೇಳಿದೆ, ಏನಾದರೂ ಸೂಚನೆ ಸಿಕ್ಕತ್ತೆ ಅಂತ, ಖಂಡಿತ ಸಿಗ್ತಿಲ್ಲ ಅಂತ. ನಮ್ಮ ಪಬ್ಲಿಷರ್ ಕೇಳಿದೆ, ಏನಾದರೂ ಸೂಚನೆ ಸುಳಿವು ಏನಾದರೂ ಸಿಗ್ಬೋ, ಅವರು ಸಾಧ್ಯನೇ ಇಲ್ಲ. ಆಮೇಲೆ ಶಾರ್ಟ್ ಸ್ಟೋರಿ ಕಲೆಕ್ಷನ್ ಬೇರೆ, ಹೆಚ್ಚು ಹೋಪ್ಸ್ ಇಟ್ಕೋಬೇಡಿ ಅಂದರು. ನಾನು ಯಾಕೆ ಇಟ್ಕೋಬಾರ್ದು, ಯಾಕೆ ಅವನು ಅವನಿಗೆ ದ ದಟ್ಟಿಸಿ ಕೇಳಿದೆ ಆ ಹೆಣ್ಮಗಳಿಗೆ, ತಾರ ಯಾಕೆ ನಾನು ಇಟ್ಕೋಬಾರ್ದು, ಖಂಡಿತವಾಗಿಯೂ ಹಂಡ್ರೆಡ್ ಅಲ್ಲ ಫೈವ್ ಹಂಡ್ರೆಡ್ ಪರ್ಸೆಂಟ್, ಒಂಥರ ಕನ್ನಡಿಗರದು ಇದಿದೆಯಲ್ಲ, ಧಾರ್ಷ್ಟ್ಯ ಇದೆಯಲ್ಲ, ಆ five hundred percent I am confirmed, ನಾನು ಪಾಸಿಟಿವ್ ಆಗೇ ಇದ್ದೀನಿ, ನಂಗೆ ಸಿಗಲೇಬೇಕು ಅಂತ ಹೇಳ್ಬಿಟ್ಟು ಅವ್ರ ಮೇಲೂ ಎಲ್ಲ ಜೋರು ಮಾಡಿಕೊಂಡು ಕೊಟ್ಟೆ. ಆಮೇಲೆ ಬುಕ್ಕರ್ ಈವೆಂಟ್ ಹೇಗಿರುತ್ತೆ ಅಂದರೆ, ಒಬ್ಬರಿಗೆ ನನಗೆ ಆಥರ್ಗೆ ಒಂದು ಇನ್ವಿಟೇಷನ್ ಪ್ಲಸ್ ಒಬ್ಬರಿಗೆ ಸಿಗತ್ತೆ. ಇಲ್ಲಿ ನೋಡಿದ್ರೆ ಏಳೆಂಟು ಜನ ಹೋಗಿದ್ದೀವಿ, ಮೂರು ಜನ ಹೆಣ್ಮಕ್ಳೇ ಬಂದಿದ್ದಾರೆ. ಅಲ್ಲೂ ಕೂಡ ಅವರು ಆ ಹುಡುಗಿಯರು ರಾಜಕೀಯ ಮಾಡಿಬಿಟ್ರು. ನನ್ನ ಜೊತೆ ಒಬ್ಳಿಗೆ ಸಮೀನಾಗೆ ಸಿಕ್ಕಿತಾ ಇನ್ವಿಟೇಷನ್ನು, ಲುಬ್ನ ಹೋಗ್ಬಿಟ್ಟು ಅಲ್ಲೇನೋ ರಾಜಕೀಯ ಮಾಡ್ಕೊಂಡು ಅವಳು ಇನ್ವಿಟೇಷನ್ ಕೈಯಲ್ಲೇ ಹಿಡ್ಕೊಂಡು ಬಂದ್ಲು, ನನಗೂ ಇನ್ವಿಟೇಷನ್ ಸಿಕ್ತು ಅಂತ. ಅವರಿಬ್ಬರದು ಮುಗೀತಿದ್ದಂಗೆ ಇನ್ನು ಕೊನೆ ಒಳಗೆ ಏನು ಮಾಡೋದು ಆಯುಷಾಗೆ ಅಂತ ಅಂದ್ಕೊಂಡ್ರೆ, ಅವಳು ಎರಡು ಮೂರು ದಿನ ಆದಮೇಲೆ ಭಾಳ ಸಂತೋಷ ಪಟ್ಕೊಂಡು ಹೀ ಅಂತ ಹಲ್ ಕಿರ್ಕೊಂಡು ಬಂದು, ಏನಾಯ್ತು ಅಂದರೆ ನನಗೂ ಇನ್ವಿಟೇಷನ್ ಬಂತು ಅಂತ ಹೇಳಿದ್ರು. ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದೀರಲ್ಲ ನೀವು ಅಂತ ಹೇಳ್ಕೊಂಡ್ರೆ, ಅಲ್ಲಿ ಒಂದು ಟೇಬಲ್ಸ್ ಹಾಕಿರ್ತಾರೆ, ರೌಂಡ್ ಟೇಬಲ್ಸ್. ಆ ಪ್ರೋಗ್ರಾಮ್ಗೆ ಹೀಗೆ ಕೊರೋದಿಲ್ಲ, ಎಲ್ಲ ರೌಂಡ್ ಟೇಬಲ್ಸಲ್ಲಿ ಅಲ್ಲಿ ಡಿನ್ನರ್ ಬೇರೆ ಸರ್ವ್ ಮಾಡ್ತಾ ಇರ್ತಾರೆ. ನಮ್ಮ ಟೇಬಲಲ್ಲಿ ನನ್ನ ಮೂರು ಜನ ಹೆಣ್ಮಕ್ಳು, ನಾನು, ಆಮೇಲೆ ನಮ್ಮ ಮನೆ ಗಂಡಸರಿಗೆ ಸಿಗ್ಲಿಲ್ಲ, ಅವ್ರ ಹತ್ಲಾಗ ಹೋಗಿ ನೀವೇ ಎಂಜಾಯ್ ಮಾಡಿ ಅಂತ ಹೊರಗಡೆ ಕಾಯ್ಕೊಂಡು ಕೂತಿದ್ರು.
ಆಮೇಲೆ ನನ್ನ ಪಕ್ಕ ನನ್ನ ಏಜೆಂಟ್ ಕನಿಷ್ಕ ಇದ್ದರು, ದೀಪಾ ಬಸ್ತಿ ಇದ್ದರು, ನನ್ನ ಇವರು ತಾರಾ ನನ್ನ ಪಬ್ಲಿಷರ್ ಇದ್ದರು. ಹೆಣ್ಮಕ್ಳಿಂದಲೇ ಕೂಡಿದಂಥ ಒಂದು ನಮ್ಮ ಟೇಬಲಲ್ಲಿ ನಾವು ಕೂತಿದ್ವಿ. ಅಲ್ಲಿ ಡಿನ್ನರ್ ಎಷ್ಟು ಶಿಸ್ತುಬದ್ಧ ಅಂದರೆ ತಿನ್ನೋದು ಏನೋ ನಮ್ಗೆ ತಿನ್ನಲಿಕ್ಕೂ ಸಾಧ್ಯ ಇಲ್ಲ, ಅದು ಸ್ವಲ್ಪ ನಮ್ಮ ಟೇಸ್ಟ್ಗೆ ಹೊಂದೋದಿಲ್ಲ. ಆದರೂ ಎಷ್ಟು ಶಿಸ್ತುಬದ್ಧವಾಗಿ ನಡೆಯುತ್ತೆ ಅಂದರೆ, ಒಂದು ಎಂಟು ಜನ ಇದ್ವಿ, ನಮ್ಮಿಂದ ಸರಿಯಾಗಿ ಎಂಟು ಜನ ವೇಟ್ರುಗಳು ಬಂದು ನಿಂತ್ಕೊಳ್ತಾರೆ. ಅವ್ರು ಹೆಂಗಿರ್ತಾರೆ ಅಂದರೆ ಪೂರ್ತ ಕಪ್ಪು ಡ್ರೆಸ್ ಹಾಕಿ ನೋಡೋದಿಕ್ಕೂ ಅಂದ ಚಂದದಿಂದ ನಾವೇನು ಮಹಾರಾಜರೇನೋ ಅಂತ ಕೈ ಮುಗಿಬೇಕು ಹಂಗಿರ್ತಾರೆ. ಅವರು ಬಂದು ನಮ್ಮ ಹಿಂದೆ ನಿಂತು ಏಕಕಾಲದಲ್ಲಿ ಪ್ಲೇಟು ಇಡ್ತಾರೆ. ಒಂದು ಸೆಕೆಂಡ್ ಕೂಡ ಅತ್ತ ಇತ್ತ ಆಗೋದಿಲ್ಲ. ಏಕಕಾಲದಲ್ಲಿ ಅಲ್ಲಿ ಪ್ಲೇಟ್ ಇಡ್ತಾರೆ, ಮತ್ತೆ ಏಕಕಾಲದಲ್ಲಿ ಬಂದು ಪ್ಲೇಟ್ ಎತ್ಕೊಂಡು ಹೋಗ್ತಾರೆ. ಆ ಥರ ನಾವು ಅವ್ರುಗಳನ್ನೇ ನೋಡಿಕೊಂಡು, ಓ ಭಾಳ ಚೆನ್ನಾಗಿದೆ ಇದು ಇವ್ರ ಸಿಸ್ಟಮ್ ಅಂತ ನೋಡ್ಕೊಂಡು ಕೂತಿರ್ಬೇಕಾದ್ರೆ, ಮೊದಲು ಬುಕ್ಕರ್ ಸಮಿತಿಯ ಅವರು ತಮ್ಮ ಅನಿಸಿಕೆಗಳನ್ನ ಹೇಳಿದ್ರು. ನಂತರ ನಂತರ ಬುಕ್ಕರ್ ಜ್ಯೂರಿಗಳು ಹೇಳಿದರು, ಇದನ್ನು ಯಾವ್ಯಾವ ರೀತಿಯಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ ಹಾಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಡಿನ್ನರ್ ಆಯಿತು. ಆಮೇಲೆ ಜ್ಯೂರಿಯ ಅಧ್ಯಕ್ಷರು ಅವರು ಬಂದು ಭಾಷಣ ಮಾಡಲಿಕ್ಕೆ ಶುರು ಮಾಡಿದರು. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಬಂತು ನಮ್ಮ ಮೊಬೈಲ್ಗಳಿಗೆ. ಏನು ಅಂತ ಹೇಳಿದರೆ, ಒಬ್ಬ ಇಂಗ್ಲೀಷ್ ಹೆಣ್ಮಗಳು ಎ ಐ ಬಳಸಿ ಕನ್ನಡ ಮಾತಾಡೋದು. ಬಹುಶಃ ನೀವುಗಳು ನೋಡಿರ್ಬೋದು ಅದನ್ನು ಅಂತ ಅನ್ಸುತ್ತೆ. ಎ ಐ ಬಳಸಿ ಅದರ ನೆರವಿನಿಂದ ಅದರ ಉಚ್ಚಾರಣೆಯನ್ನು ಅನುಸರಿಸಿ ಕನ್ನಡ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಚೆನ್ನಾಗಿತ್ತು, ಸ್ವಲ್ಪ ತಮಾಷೆಯಾಗಿತ್ತು. ನಾನು ನನ್ನ ಮಕ್ಕಳು ಮಾತಾಡ್ಕೊಂಡ್ವಿ, ಏನಿದು, ಏನಾದರೂ ಸೂಚನೆನಾ ಇದು ಕನ್ನಡಕ್ಕೆ ಸಿಗತ್ತೆ ಅಂತ ಅಂತ ಹೇಳ್ಬಿಟ್ಟಿದ್ರೆ, ಇಲ್ಲ ಇಲ್ಲ ಇದು ನಮಗ್ ಬಂದಿದೆ, ಎಲ್ಲ ಭಾಷೆಯವ್ರಿಗೂ ಅವ್ರವ್ರಿಗೆ ಆ ವಿಡಿಯೋಗಳು ಬಂದಿರ್ಬೋದು ಅಂದ್ಕೊಂಡು ಮತ್ತೆ ಅದನ್ನು ನಾವು ಮನಸ್ಸಿಂದ ಕಿತ್ತಾಕಿ ಕೂತ್ಕೊಂಡ್ವಿ. ಅಷ್ಟರಲ್ಲಿ ಆ ಜೂರಿ ಹೇಳಲಿಕ್ಕೆ ಹೋದ್ರು. ಸ್ವಲ್ಪ ಅವರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಮಾತನಾಡಿ ಕೊನೆಗೆ ಹೇಳಿದ್ರು, and the prize goes to Heart Lab ಅಂದ ತಕ್ಷಣ ಅದೇನು ಅದ್ಭುತ ಆಯ್ತು ಅನ್ಸಿದ್ರೆ, ನಾನು ಸುಮ್ಮನೆ ಹಿಂಗೆ ಎರಡು ಕ್ಷಣ ಕೂತ್ಕೊಂಡ್ಬಿಟ್ಟೆ, ನನ್ನ ನನ್ನ ತಲೆನ ಬ್ಲ್ಯಾಂಕ್ ಆಗೋಯ್ತು. ಹಾಗೆ ನೋಡಿದ್ರೆ ಇವು ಮೂರು ಕೂಡ ಕರ್ನಾಟಕ ಸ್ಟೈಲಲ್ಲಿ ಕುಣಿತಾ ಇವೆ ಹಂಗೆ ಅಲ್ಲಿ ಅಲ್ಲಿ ಪೂರ್ತ. ನಾನು ಯಾಕೆ ಹಿಂಗೆ ಕುಣಿ ಆಮೇಲೆ ಆಮೇಲೆ ನನ್ನ ಅರಿವಿಗೆ ಬಂತು, ಇವ್ರು ಎಷ್ಟು ಗಲಾಟೆ ಎಬ್ಬರಿಸಿ ಊಟ ಮಾಡಿ ಕುಣಿದು ಡಾನ್ಸ್ ಮಾಡಿ ಎಲ್ಲ ಮಾಡ್ತಿರ್ಬೇಕಾದ್ರೆ, ಹೌದು ನನಗೆ ಬಂದು ನಮಗೆ ಬಂದಿದೆ ಇದು, ಕನ್ನಡಕ್ಕೇನೆ ಬಂದಿದೆ ಇದು ಬಹುಮಾನ ಅಂತ ಹೇಳ್ಬಿಟ್ಟು ನನಗೆ ಅನಿಸಿಕೆ ಆಗಿ ನಾನು ನನ್ನ ನಾನು ತೀರಾ ಎಮೋಷ್ನಲ್ ಆಗಲಿಲ್ಲ. ನಾನು ಆ ವಿಡಿಯೋಗಳನ್ನ ನೋಡಿದ್ದೀನಿ, ಬುಕ್ಕರ್ ಬಹುಮಾನಗಳನ್ನ ಸ್ವೀಕರಿಸುವ ಆಥರ್ಗಳೆಲ್ಲ ತೀರಾ ಎಮೋಷ್ನಲ್ ಹಾಕಿ ಕಣ್ಣೀರು ಹಾಕ್ಕೊಂಡು ಆ ಥರ ಎಲ್ಲ ಮಾತಾಡ್ತಾರೆ. ನಮ್ಗೇನಿಲ್ಲ, ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಗೆ ಸೀದಾ ಎದ್ದು ಹೋದೆ.
ಅಲ್ಲಿ ನಿಂತ್ಕೊಂಡು ನಾನು ನನ್ನ ಮೊಬೈಲ್ನ ಇದು ಮಾಡ್ಕೊಂಡು ನನ್ನ ಭಾಷಣನ ನಾನೇನು ರೆಡಿ ಮಾಡ್ಕೊಂಡಿದ್ದೆ, ಅದು ಎಷ್ಟು ಕಾಕತಾಳೀಯ ಅಂತ ಹೇಳಿದ್ರೆ, ನಾನು ಆಡಿದಂಥ ಅರ್ಧಕ್ಕಿಂತ ಹೆಚ್ಚು ಮಾತುಗಳು ಆ ಜ್ಯೂರಿಯ ಅಧ್ಯಕ್ಷರಾದ ಮ್ಯಾಕ್ಸ್ ಪೋರ್ಟರ್ ಅವರು ಆಡಿದಂಥ ಮಾತಿಗೆ ಸಮಾನವಾಗಿದ್ವು. ಅದಕ್ಕೆ ಹೊಂದಾಣಿಕೆ ಆಗುವಂಥ ಇದ್ವು. ಅದಕ್ಕೆ ಆ ಅದನ್ನ ಎಷ್ಟು ಜಾಗತಿಕ ಮಟ್ಟದಲ್ಲಿ ಎಷ್ಟು ಇಷ್ಟಪಟ್ಟರು ಅಂತ ಹೇಳಿದ್ರೆ, ಅನೇಕ ದೊಡ್ಡ ದೊಡ್ಡ ಆಥರ್ಸು, ಅನೇಕ ಮೀಡಿಯಾ ಹೌಸ್ಗಳು, ಅನೇಕ ಜನ ಜರ್ನಲಿಸ್ಟ್ಗಳು ಎಲ್ಲರೂ ಕೂಡ ಅದರ ಒಂದೊಂದು ಭಾಗವನ್ನು ಅನೇಕ ಕಡೆಗಳಲ್ಲಿ ಉತ್ತರಿಸಿದ್ದಾರೆ, ಹೇಳಿದ್ದಾರೆ. ಅದನ್ನು ನಮ್ ನಮಗೆ ಹೊಸದೇನು ಅನ್ಸೋದಿಲ್ಲ. ನಾವು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ಆಡ್ಕೊಂಡು ಬಂದಂಥ ಮಾತುಗಳೇ ಅವು. ಅವುಗಳನ್ನ ಸ್ವಲ್ಪ ಇಂಗ್ಲೀಷ್ಗೆ ಸ್ವಲ್ಪ ಚಮತ್ಕಾರವಾಗಿ ಹೇಳಿದ್ದೀನಿ ಅಷ್ಟೇ, ಹೊಸದೇನು ಕೂಡ ಹೇಳಿಲ್ಲ. ನಮ್ಮ ಮಾತುಗಳಲ್ಲ, ನಿಮ್ಮ ಮಾತುಗಳು ಕೂಡ ಅಷ್ಟೇ ಅದು. ಹೀಗಾಗಿ ಆ ಸಂದರ್ಭ, ಆ ಅನುಭವ ನಿಜವಾಗಿಯೂ ಕನ್ನಡಕ್ಕೆ ಬೇಕಿತ್ತು. ನಾವು ಅದನ್ನ ಬುಕರ್ ವಿಷಯದಲ್ಲಿ ಹೇಳಿದ್ರೆ, ಅದು ಮೊದಲು ಏಕಸ್ವಾಮ್ಯದ ಒಡೆತನದ ಒಂದು ಅಧೀನದಲ್ಲಿತ್ತು, ನಂತರ ಅದು ಒಂದು ಎನ್ ಜಿ ಒ ಆಗಿದೆ. ಅದಕ್ಕೆ ಅನೇಕ ಜನ ಸದಸ್ಯರಿದ್ದಾರೆ. ಆದರೆ ಅವರು ಮಾಡ್ತಾ ಇರೋ ಬಹಳ ಮುಖ್ಯ ಕೆಲಸ ಅಂತ ಹೇಳಿದ್ರೆ, ಒಂದು ಪುಸ್ತಕ ಪ್ರೀತಿಯನ್ನು ಹೆಚ್ಚು ಮಾಡುವಂಥದ್ದು, ರೀಡರ್ಶಿಪ್ಪನ್ನು ಹೆಚ್ಚು ಮಾಡುವಂಥದ್ದು ಮತ್ತು ಜಗತ್ತಿನ ಅನೇಕ ಭಾಗಗಳಿಂದ ಬಂದಂತಹ ಕತೆಗಳಿಗೆ, ಫಿಕ್ಷನ್ ಒಂದು ಕಾದಂಬರಿಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು. ಮಾರ್ಜಿನಲೈಸ್ಡ್ ಮಾರ್ಜಿನಲೈಸ್ಡ್ ಪದ ಅಲ್ಲಿ ಬಳಸೋದೇ ಇಲ್ಲ, ಅದು ಅವ್ರಿಗೆ ಗೊತ್ತೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಅವರು.